ಉಗ್ರರೂಪ ತೋರಿದ ತೋಳದ ಅಟ್ಟಹಾಸಕ್ಕೆ ಬಲಿಯಾದ ಎಂಟಕ್ಕೂ ಹೆಚ್ಚು ಮೇಕೆಗಳು. ರಬಕವಿ ಬನಹಟ್ಟಿ ರಾತ್ರಿ ಹೊತ್ತು ಶೆಡ್ನಲ್ಲಿ ಮಲಗಿದ್ದ ಮೇಕೆಗಳನ್ನು ಜವರಾಯನ ರೂಪದಲ್ಲಿ ಬಂದ ತೋಳ ಮಣ ಬಂದಂತೆ ಮೈ ಮೇಲೆ ಎಗರಿ ಸಾಯಿಸಿರುವ ಘಟನೆ ನಡೆದಿದೆ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಕುಲಹಳ್ಳಿ ಗ್ರಾಮದ ಪೈಗಂಬರ್ ಮೌಲಾಸಾಬ್ ಖಾಲಿಖಾನ್ ಅವರ ತೋಟದ ಶೆಡ್ ಒಂದರಲ್ಲಿ ರಾತ್ರಿ ಮಲಗಿರುವ ಎಂಟರಿಂದ ಹನ್ನೆರಡು ಮೇಕೆಗಳನ್ನು ಸಾಯಿಸಿರುವ ಘಟನೆ ಗ್ರಾಮಸ್ಥರಲ್ಲಿ ಭಯದ ಆತಂಕ ಉಂಟು ಮಾಡಿದೆ. ಈ ಕೃತ್ಯವನ್ನು ನೋಡಲು ಬಂದ ಪಶು ವೈದ್ಯರು ಹಾಗೂ ಮಲ್ಲು ನಾವಿ ಅರಣ್ಯ ಅಧಿಕಾರಿಗಳು ರೈತರ ಒಂದು ಲಕ್ಷಕ್ಕೂ ಹೆಚ್ಚಿನ ಪ್ರಮಾ ಪ್ರಮಾಣದಲ್ಲಿ ಹಾನಿಯಾಗಿದ್ದು ಸರ್ಕಾರಕ್ಕೆ ಮನವಿ ಮಾಡಿ ರೈತರಿಗೆ ಸಹಾಯಧನ ನೀಡುವ ಹಾಗೆ ಮನವಿ ಮಾಡುತ್ತೇನೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ಸಾವಿತ್ರಿ ಪೂಜಾರಿ, ಸದಸ್ಯರು ಹಾಗೂ ರೈತರು ಇದ್ದರು. News bureau Shahanur Golambavi.
ಏನ್ರಿ ಇನ್ನ ನಿನ್ನೆ ಹಾಕಿ ಮುಗಿದದ.
ಇನ್ನ ಈಗ ಚಾಲೂ ಐತ್ರಿ ಇದ್ರದ.
ನಿನ್ನೆ ಮುಗ್ದೈತಿ, ನಿನ್ನೆ ಹೋಗ್ತೈತಿ.
ಇದು ಮುಗೀತು ಅನ್ಕೊಡದ ಅದು ಕಾಡೋದಕ್ಕೆ ಹೋಗಿ ತರ್ಸಿ.
ಹಣ್ಣು ಕರೀದು ಅವು ಒಳಗೆ ಒಳಗೆ ಹ್ಞೂ ಅಲ್ಲಿದ್ದು ಅವು.
ಪೈಲದ್ದು ಇವು.
ಸರ್, ಇದು ಈ ಹೋಂತಗಳ ಪ- ಇದು ಆಗಿದ್ರ ಬದಲು ಏನಾಯ್ತು ಸರ್?
ನಿನ್ನೆ ರಾತ್ರಿ ಒಂದು ಕಾಡು ಪ್ರಾಣಿಗಳ ಅಟ್ಯಾಕ್ದಿಂದ ಏನು ನಿನ್ನೆ ತೊಗೊಂಬಂದಾರ ಅವ್ರು ಮಾರ್ಕೆಟ್ದಿಂದ, ಅದರ ರಾತ್ರಿ ಹೊತ್ತನ ಆಕಸ್ಮಿಕವಾಗಿ ಕಾಡು ಪ್ರಾಣಿಗಳ ಅಟ್ಯಾಕ್ ಆಗಿ ಅಷ್ಟು ಒಂದು ಸುಮಾರು ಒಂದು ಒಂದು ಲಕ್ಷದ ಇಪ್ಪತ್ತು ಸಾವಿರ ಮಾರ್ಕೆಟ್ ಮೌಲ್ಯ ಇರುವಂಥ ಎಂಟು ಅಡಲ್ಟ್ ಹೋತುಗಳು ಅಟ್ಟು ಅಸುನೀಗಿದವ್ರಿ. ಇದಕ್ಕೆ ನಾವು ಸರ್ಕಾರದಿಂದ, ಅರಣ್ಯ ಇಲಾಖೆಯಿಂದ, ಸರ್ಕಾರ ಪರಿಹಾರಧನಕ್ಕಾಗಿ ನಾವು ನಮ್ಮ ಇವರಿಂದ ಅರ್ಜಿ ಕೊಟ್ಟಾರ. ಅದನ್ನು ನಾವು ಮೇಲೆ ಪ್ರಸ್ತಾವನೆಯನ್ನು ಕಳಿಸಿ ರೈತರಿಗೆ ಪರಿಹಾರಧನ ಕೊಡುವ ವ್ಯವಸ್ಥೆಯನ್ನು ಮಾಡ್ತೀವಿ.
ಇರುವಂಥ ವ್ಯವಸ್ಥೆ ಮಾಡ್ತಾರೆ. ಸರಿ ಸರ್. ಸರ್, ಈ ಪ್ರಕರಣದ ಬಗ್ಗೆ ನಿಮ್ದೇನು ಸರ್?
ಪೈಗಂಬರ್ ಕಾಲಿಖಾನ್ ಅನ್ನೋರು ತೋಟದಾಗ ರಾತ್ರಿ ಒಂದು ಎರಡು ಗಂಟೆಗೆ ಯಾವುದೋ ಒಂದು ಕಾಡು ಪ್ರಾಣಿ ಹಾವಳಿ ಮಾಡಿ ಎಂಟು ಹೋಂತ ಮರಗಳನ್ನ ಹೋಂತ ಮರಿಗಳನ್ನು ಕೊಂದು ಹಾಕೈತಿ ಅಂಥೇಳಿ ಇಲ್ಲಿನ ಮೆಂಬರ್ ಆಗಿರ್ತಕ್ಕಂಥ ಮಾಲಿಂಗ್ ನಾವೇ ಅವ್ರು ಹೇಳಿದರು. ಆ ಪ್ರಕಾರ ನಾವು ಸದರಿ ಸ್ಥಳಕ್ಕೆ ಬಂದೀವಿ. ಬರೋದ್ರಲ್ಲಿ ವೆಟರ್ನರಿ ಡಾಕ್ಟರ್ ಸರ್ ಮತ್ತು ಗ್ರಾಮ ಲೆಕ್ಕಾಧಿಕಾರಿ ಅವರಿದ್ದರು. ಅವ್ರು ಹೇಳಿದ ಪ್ರಕಾರ ನಾವು ಇದನ್ನು ಮಜರ್ ಮಾಡೀವಿ, ಸ್ಪಾಟ್ ಮಜರ್ ಮಾಡೀವಿ. ಮತ್ತು ಈ ಪ ಈ ಪರಿಹಾರ ಅಂತಕ್ಕಂಥ ನಮ್ಮ ಗೌರ್ಮೆಂಟ್ ಆ್ಯಪಲ್ಲಿ ಈಗ ಈಗಾಗಲೇ ಅಪ್ಲೋಡ್ ಮಾಡೀವಿ, ಅದನ್ನು ಸಿಂಕ್ ಮಾಡಿ ಕಳಿಸಿದೇವೆ ರೀ. ಅವರು ಹೇಳೋ ಪ್ರಕಾರ ರೈತರು ಏನು ಹೇಳ್ತಾರೆ, ಒಂದು ಲಕ್ಷ ಐವತ್ತು ಸಾವಿರ ಮೌಲ್ಯದ್ದು ನಾವು ಕೊಟ್ಟು ತಂದಿದ್ದೀವಿ ಅಂತ ಹೇಳಿದರು. ಮತ್ತು ವೆಟರ್ನರಿ ಡಾಕ್ಟರ್ ಸಾಹೇಬ್ರು ಏನು ಹೇಳಿದರು, ಸದರಿ ಮಾರುಕಟ್ಟೆ ಮೌಲ್ಯ ಒಂದು ಲಕ್ಷ ಇಪ್ಪತ್ತು ಸಾವಿರ ಆಗ್ಬೋದು ಅಂತ ಹೇಳಿದರು. ಮತ್ತು ಎಷ್ಟು ಅತಿ ಹೆಚ್ಚು ಕೊಡಿಸ್ಲಿಕ್ಕೆ ಸಾಧ್ಯ ಐತೋ ಸರ್ಕಾರದಿಂದ ಮತ್ತು ನಮ್ಮ ಇಲಾಖೆಯಿಂದ ಅಷ್ಟೊಂದು ಪರಿಹಾರ ನಾವು ರೈತರಿಗೆ ಕೊಡಿಸ್ತೀವಿ ಅಂತೇಳಿ ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರಿ ಸರ್. ಸರ್, ಈ ರೀತಿ ಪ್ರಕರಣ ಆಗದಂತೆ ರೈತರಿಗೆ ಮುಂಜಾಗ್ರತೆ ಕ್ರಮವಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀವಿ ಸರ್ ನೀವು?
ಈ ರೀತಿ ಅಂದರೆ
ಯಾವ ರೀತಿ ಕ್ರಮ ತಗೋಬೇಕು ಅವರು, ಯಾವ ರೀತಿ ಜಾಗ್ರತೆ ಆಗಬೇಕು?
ಇಲ್ಲ, ಏನಾಗಿದೆ ಅಂದರೆ ಸುತ್ತಮುತ್ತ ಭಾಗದಲ್ಲಿ, ನಮ್ಮ ಭಾಗದಲ್ಲಿ ಕಾಡು ಪ್ರಾಣಿ ಅಂದರೆ ತೋಳ ಅಂತಕ್ಕಂಥ ಒಂದು ಕಾಡು ಪ್ರಾಣಿಗಳು ಭಾಳ ಅದಾವೆ ನಮ್ಮ ಸುತ್ತಮುತ್ತ ಭಾಗದಲ್ಲಿ. ಹಾಗಾಗಿ ರೈತರು ಸ್ವಲ್ಪ ಸೆಟ್ಗಳನ್ನು ಸರಿಯಾಗಿ ನಿರ್ಮಾಣ ಮಾಡ್ಕೊಳ್ಬೇಕು. ಈಗೇನಾಗಿದೆ ಅಂದರೆ ಕೆಲವೊಂದು ಕಡೆ ಕೆಳಗಡೆ ಗ್ಯಾಪ್ ಇದೆ, ಕೆಲವೊಂದು ಕಡೆ ಮೇಲಿನ ಸೈಡ್ ಗ್ಯಾಪ್ ಇದೆ. ಆ ಥರ ಆಗದೆ ಆಗದೆ ಇರುವಂಗೆ ಮುಂಜಾಗ್ರತೆ ಕ್ರಮ ಕೈ ತಗೋಬೇಕು ರೈತರು. ಈಗಾಗಲೇ ಒಂದು ಎರಡು ಕಡೆ ಪ್ರಕರಣ ಆಗ್ಯಾವ, ಅದನ್ನು ಅಪ್ಲೋಡ್ ಮಾಡಿದ್ದೀವಿ ಈಗಾಗಲೇ. ಇದು ಮೂರನೇ ಘಟನೆ ಈಗ ಒಂದು ವಾರದಲ್ಲಿ.
ಸರ್, ತಮ್ಮ ಹೆಸರು ಸರ್?
Thank you. ನಾ ಮಲ್ಲು ನಾವೇ ಅಂತ ಹೇಳಿ, ನಾ deputy R F Banahatti section.
ಸರಿ ಸರ್, ಓಕೆ.
ಎಷ್ಟು ಗಂಟೆಗೆ ಸಂಭವಿಸೈತ್ರಿ ಇದು ನೈಟ್?
ಸರ, ಬಾರ ಒಂದಕ್ಕಾಗಿದೆ ಸರ್.
ಇದು ತೋಳ ಅಂಥೇಳಿ ನಿಮ್ಮ ಅಭಿಪ್ರಾಯ?
ಹಾಂ, ತೋಳದ ಬಂದೈತೆ ರೀ. ನಿನ್ನೆ ತಂದಿದ್ದು ಸರ ಒಂದು ಆರು ಮರಿಗಳು.
ಹಾಂ ರೀ.
ತರಾಂತಿ ಅರವತ್ತೆಂಟು ಸಾವಿರ ರೂಪಾಯಿ ಕೊಟ್ಟು ತಂದಿವಿ ರೀ. ಮ ಪೈಲೆದು ಎರಡು ಇದ್ದು ರೀ, ಅದು ಮೂವತ್ತೆರಡು ಸಾವಿರ ರೂಪಾಯಿ ಕೊಟ್ಟು ತಂದಿವಿ.
ಈಗ ಸಂಬಂಧಪಟ್ಟ ಅಧಿಕಾರಿ ಅಧಿಕಾರಿಗಳು ಬಂದು ಏನಂತ ಹೇಳಿರ್ತಾರೆ?
ನಿಮ್ಮ ಪರಿಹಾರ ಕೊಡ್ತೀವಿ ಅಂತೀವಿ.
ಕೊಡ್ತೀವಿ ಅಂದ್ರೆ.
ಹಾಂ ರೀ.
ಆಮೇಲೆ ನಿಮ್ಮ ಪಂಚಾಯತ್ ವತಿಯಿಂದ?
ಪಂಚಾಯ್ತಿದು ಈಗ ಬಂದಾರ ರೀ ಅವ್ರು ಮಾತು.
ಹಾಂ, ತಮ್ಮ ಹೆಸರು?
ಪೈಗಂಬರ್.
ಅಡ್ರೆಸ್ ರೀ?
ಪೈಗಂಬರ್ ಮೌಲಾ ಸಾಬ್ ಖಾಲಿಕ್.
ಮೇಡಮ್, ರೈತರಿಗೆ ಈ ಥರ ಕಷ್ಟ ಆಗೈತ್ರಿ ಈಗ ರಾತ್ರಿ ವೇಳೆ ಈ ಸೇಮ್ ಆಗೈತ್ರಿ.
ಹ್ಞೂ ರೀ.
ಇದ್ರ ಬಗ್ಗೆ ತಮ್ಮ ಪಂಚಾಯತ್ ವತಿಯಿಂದ ಏನಾದರೂ ಸಹಾಯ ಸಹಕಾರ ನೀಡಬಲ್ಲಿರಾ?
ಹ್ಞೂ ರೀ. ಪಂಚಾಯ್ತಿ ವತಿಯಿಂದ ಏನು ಸಹಾಯ ಆಕೈತೆ ರೀ ಅದನ್ನೆಲ್ಲ ಮಾಡಿ ಕೊಡ್ತೀವಿ. ಸಡ್ಡ ಇದು ಅವ್ರಿಗೇನು ಮತ್ತೆ ಬ ಅನುದಾನ ಅದು ಬರ್ತಿತ್ತಂದ್ರೆ ನೋಡಿ ಹಾಕಿಸ್ಕೊಡ್ತೀವಿ ಸರ್.
ಓಕೆ, ತಮ್ಮ ಹೆಸರು?
ಸಾವಿತ್ರಿ ಅಶೋಕ್ ಪೂಜಾರಿ.